Welcome to my YouTube channel. ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಕಿಚನಲ್ಲಿ ಬಿಸಿಬೇಳೆಬಾತ್ನ ಈಸಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಪಾತ್ರೆ ತಗೊಂಡು ಅದಕ್ಕೆ ಬೇಳೆ ಹಾಕ್ಕೋಬೇಕು. ಬೇಳೆ 1 ಕಪ್ ಹಾಕ್ಕೊಂಡ್ರೆ ನೀರನ್ನ ಬೇಳೆ ಕಾಯೋಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ವೆಯ್ಟ್ ಮಾಡಬೇಕು. ಬೇಳೆ ಕುದಿಯೋಕ್ಕೆ ಬಂದಾಗ ಕಡಲೆ ಬೀಜನ ಸೇರಿಸ್ಕೊತೀವಿ. ಕಡಲೆ ಬೀಜನ ಆಲ್ಮೋಸ್ಟ್ 1ರಿಂದ 1.5 ಕಪ್ನ ಯೂಸ್ ಮಾಡ್ಕೊತೀವಿ. ಇದಾದಮೇಲೆ ನೀವು ಬೇರೆ ಯಾವುದಾದ್ರೂ ಕಾಳು ಹಾಕೋಬೋದು. ನಾನಿಲ್ಲಿ ಅವರೆಕಾಳನ್ನ ಬಿಡಿಸಿಟ್ಕೊಂಡಿದ್ದಿದ್ದು ಅವರೆಕಾಳು ಹಾಕೋತಾ ಇದ್ದೀನಿ. ಈ ಅವರೆಕಾಳು ಚೆನ್ನಾಗಿ ಸ್ವಲ್ಪ ಕುದಿಯೋಕ್ಕೆ ಬಂದಾಗ ಅದಾದಮೇಲೆ ನೀವು ಹೆಚ್ಚಿರೋಂಥ ತರಕಾರಿಗಳು ಲೈಕ್ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಇದೆಲ್ಲದನ್ನು ಕೂಡ ಹಾಕೋಬೋದು. ಇದು ಸ್ವಲ್ಪ ಬೆಂದ ಮೇಲೆ ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಬೇಕಾಗತ್ತೆ. ಇದು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನೇ ಸಾಕು, ತುಂಬ ಜಾಸ್ತಿ ಈರುಳ್ಳಿ ಬಿಸಿಬೇಳೆಬಾತ್ಗೆ ಚೆನ್ನಾಗಿ ಇರೋದಿಲ್ಲ. ಅದಾದಮೇಲೆ ಟೊಮ್ಯಾಟೊ 2 ಮೀಡಿಯಮ್ ಸೈಜ್ ಟೊಮ್ಯಾಟೊ ಅಥವಾ ಸಣ್ಣ ಟೊಮ್ಯಾಟೊ 2ನ ಹಾಕ್ಕೊಳ್ಳಿ. ಓವರಾಲಾಗಿ ನೀವು ಬಿಸಿಬೇಳೆಬಾತ್ ಮಾಡುವಾಗ ನೀರು ತುಂಬ ಜಾಸ್ತಿ ಬೇಕಾಗುತ್ತೆ, ಅರೌಂಡ್ 8ರಿಂದ 10 ಗ್ಲಾಸಷ್ಟು ಬೇಕಾಗುತ್ತೆ. ಅಂದರೆ ನೀವು ಮಾಡೋ ಕ್ವಾಂಟಿಟಿ ಮೇಲೆ, ಬೇಳೆ ಜಾಸ್ತಿ ಹಾಕ್ತಿದ್ದೀರಾ, ಅಕ್ಕಿ ಜಾಸ್ತಿ ಹಾಕ್ತಾಯಿದ್ದೀರಾ ಅಂತಂದರೆ ನೀರು ಕೂಡ ಅದ್ರ ತಕ್ಕಂಗೆ ಹಾಕಬೇಕಾಗುತ್ತೆ. ನೆಕ್ಸ್ಟು ಬಿಸಿಬೇಳೆಬಾತ್ ಪುಡಿ ಒಂದು 5ರಿಂದ 7 ಸ್ಪೂನ್ ಬೇಕಾಗುತ್ತೆ. ಪುಡಿದು ಲಿಂಕ್ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ನೋಡಿ ನೀವು, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದಾದಮೇಲೆ ಕುದಿಯೋಕ್ಕೆ ಬಂದಾಗ ಉಪ್ಪು ರುಚಿಗೆ ತಕ್ಕಷ್ಟು, ಕೊಬ್ಬರಿ ತುರಿ ಏನಿರುತ್ತೆ ಅದು 1 ಕಪ್ಪಷ್ಟು ಹಾಕಬೇಕಾಗುತ್ತೆ. ಇದೆಲ್ಲದು ಚೆನ್ನಾಗಿ ಹೊಂದ್ಕೊಂಡು ಕುದಿಬೇಕು, ಯಾಕೆ ಅಂತಂದರೆ ಅದು ಕುದಿ ಬಂದಾಗಲೇ ನೀವು ಅಕ್ಕಿ ಹಾಕಿದಾಗ ಕರೆಕ್ಟ್ ಆಗುತ್ತೆ. ಬೇಳೆ ಎಷ್ಟು ತೊಗೊಂಡಿರ್ತೀರ ಅಷ್ಟೇ ಸಮ ಪ್ರಮಾಣದಲ್ಲಿ ಅಕ್ಕಿನ ತಗೊಳ್ಳಿ. ಅಕ್ಕಿನೂ ತಗೊಂಡು ಸ್ವಲ್ಪ ಕ್ಲೋಸ್ ಮಾಡಾದರೂ ಬೇಯಿಸ್ಕೋಬೋದು, ಇಲ್ಲ ಅಂತಂದರೆ ಹೀಗೆ ಓಪನ್ ಮಾಡಿ ಬೇಯಿಸ್ಬೋದು. ಈ ಕಡೆ ಇನ್ನೊಂದು ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಫಸ್ಟು ಇಲ್ಲಿ ಹಾಕ್ತಾ ಇರೋದು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಒಂದು 2 ಸ್ಪೂನಷ್ಟು ಸಾಸಿವೆ ಹಾಕಬೇಕು. ಅದಾದಮೇಲೆ ನಾವು ಇದಕ್ಕೇ ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನ ಹಾಕ್ಕೊತೀವಿ ಇದಕ್ಕೇ. ಸ್ವಲ್ಪ ಎಣ್ಣೆ ಈ ಬಿಸಿಬೇಳೆಬಾತಿಗೆ ಒಗ್ಗರಣೆ ಹಾಕುವಾಗ ಚೂರು ಜಾಸ್ತಿ ಬೇಕಾಗುತ್ತೆ, ನೀವು ಬೇರೆ ಸಾಂಬಾರು ಒಗ್ಗರಣೆಗೆಲ್ಲ ಕಂಪೇರ್ ಮಾಡಿದ್ರೆ. ಸೊ ಈ ಒಗ್ಗರಣೆ ಏನು ಹಾಕಿರ್ತೀರ, ಅನ್ನ ಎಲ್ಲ ಒಂದು ಕಡೆ ಹೊಂದ್ಕೊಂಡಿದೆ, ಇನ್ನೇನು ಬೆಂದಿದೆ ಅಂತ ಅಂದ್ಕೊಂಡಾಗ ನೀವು ಈ ಒಗ್ಗರಣೆನ ಇದಕ್ಕೆ ಸೇರಿಸ್ಕೊಳ್ಳಿ. ಯಾವುದಕ್ಕೆ, ಬಿಸಿಬೇಳೆಬಾತ್ಗೆ. ಅದಕ್ಕೆ ಸೇರಿಸ್ಕೊಂಡು ನೀಟಾಗಿ ಎಲ್ಲ ಕಡೆ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ರುಚಿ ರುಚಿಯಾದ ಬಿಸಿಬೇಳೆಬಾತ್ ತಿನ್ನೋಕ್ಕೆ ಫುಲ್ ರೆಡಿಯಾಗಿರುತ್ತೆ. ಬಿಸಿ ಬಿಸಿಯಲ್ಲಿ ತಿಂತಾಯಿದ್ರೆ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ? ಇದ್ರ ಜೊತೆಗೆ ಖಾರ ಬೂಂದಿ, ತುಪ್ಪ ಇದ್ಬಿಟ್ರಂತೂ ಸೂಪರೋ ಸೂಪರು taste ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ. ಬೇರೆ ಯಾವ್ಯಾವ ರೆಸಿಪಿ ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.